ಇನ್ ಕೇಸ್ ಅವರು ಅಪರಾಧಿ ಅಂತ ಪ್ರೂವ್ ಆದರೂ ಕೂಡ ನಾನು ಅವ್ರ ಪರವಾಗೇ ಇರ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಕಾನ್ಫಿಡೆಂಟ್ ಅನ್ನೋಕ್ಕಿಂತ ಹೆಚ್ಚಾಗಿ ನನಗೆ ಯಾವುದೇ ರೀತಿಯಾದ ಮನಸ್ಸಿನಲ್ಲಿ ಗೊಂದಲಗಳಿಲ್ಲದೆ ನಾನು ಹೇಳ್ತಾ ಇರೋದು.
renukaswamy ಅವರ ಕುಟುಂಬಕ್ಕೆ ಬಂದರೆ 5 months pregnant lady she is, ಅವರ ಪರವಾಗಿ ನಿಲ್ಲಬೇಕು ಅಂತ ಎಲ್ಲೂ ಅನ್ಸ್ಲಿಲ್ವಾ?
ಆದರೆ ಗರ್ಭಿಣಿ ಅಂತ ಬರುವಾಗ ಒಂದು ಗಂಡನನ್ನು ಕಳ್ಕೊಂಡಾಗ ಅವಳ ಮನಸ್ಥಿತಿ ಏನಿರಬಹುದು, ಅದನ್ನು ಅರ್ಥ ಮಾಡ್ಕೊಳ್ಳುವಂತಹ ಒಂದು ಮನಸ್ಸು ಖಂಡಿತವಾಗ್ಲೂ ನನಗಿದೆ.
ನೀವು ಕಂಡ ದರ್ಶನ್,
ನಾನು ಅವರು ಸಿನಿಮಾ ತೆರೆ ಹಂಚ್ಕೊಂಡಾಗ ಅವ್ರು ಇನ್ನೂ ಹೀರೋ ಆಗೇ ಬಂದಿರಲಿಲ್ಲ.
ಭಾವನಾ ಅವ್ರಿಗೆ ದರ್ಶನ್ ಅವ್ರು ಮಾಡ್ತಾ ಇರೋದು ಮಾಡಿರೋದು ತಪ್ಪು ಅಂತ ಹೇಳುವಂತಹ ಧೈರ್ಯ ಇಲ್ವೇನೋ, ಅದಕ್ಕೋಸ್ಕರ ಅವ್ರ ಪರ ನಿಲ್ತೀನಿ ಅಂತ ಹೇಳ್ತಿದ್ದಾರೇನೋ?
ಅಲ್ಲ, ತಪ್ಪು ಅಂತ ಹೇಳೋಕ್ಕೆ ಧೈರ್ಯದ ಅವಶ್ಯಕತೆ ಇಲ್ಲ. ನಾನು ಹೀಗೆ ಹೇಳೋಕ್ಕಿದು ಇದು ಧೈರ್ಯ ಅಂದ್ರೆ ಅದು ಹೇಳೋಕ್ಕೂ ನಂಗೆ ಧೈರ್ಯ ಇರುತ್ತೆ. ವ್ಯಕ್ತಿತ್ವನ ನಾನು ಪೂರ್ತಿಯಾಗಿ ಚಿತ್ರ ಚಿತ್ರ ಮಾಡಿ it's all gone into the pieces. ನನಗೆ ಆಮೇಲೆ ಒಂದಿನ ಮನಸ್ಸಿಗೆ ಅನ್ಸುತ್ತೆ ಅಂದ್ಕೊಳ್ಳಿ, ಇಲ್ಲ ರೋಜಾ ತುಂಬ ಒಳ್ಳೆ ಹುಡುಗಿ ಅಂತ. ಪುನಃ ನಾನು ಅದನ್ನು ಹೇಳಿದ್ರು ಆಗ ಅವ್ರು ನಂಬೋ ಸ್ಥಿತಿಯಲ್ಲಿ ಇರ್ತಾರಾ? ಆ 10 ಜನರಲ್ಲಿ ಒಬ್ಬರು ನಮ್ಮದೇನೂ ಇರ್ತಾರೆ. TRP ಎಷ್ಟು ಬಂದಿದೆ ಅದನ್ನೆಲ್ಲ ಹೊರಗಡೆ ತೋರಿಸಿ. How much money that you are making out of this story we want to know.
TRPಗೋಸ್ಕರನೇ ನಾವು ದರ್ಶನ್ ಸ್ಟೋರಿನ ಮಾಡ್ತಾ ಇದೀವಿ ಅಂತ ಆದ್ರೆ 2 ವರ್ಷ ದರ್ಶನ್ ಅವ್ರನ್ನ ಬ್ಯಾನ್ ಮಾಡ್ತಾ ಇರಲಿಲ್ಲ.
ಇಲ್ಲಿ ಯಾಕ್ರಿ ಕ್ಲಾರಿಟಿ? ನಾನು ಅಪರಾಧಿ ಸ್ಥಾನದಲ್ಲಿದ್ದರೂ ನಾನು ಅವ್ರ ಪರ ಇರ್ತೀನಿ ಅಂತ ಹೇಳಿಕೆ ಕೊಡಲಿಕ್ಕೆ ಅದು ಮುಖ್ಯ ಕಾರಣ. ಯಾಕಂದರೆ ನಾನು ದರ್ಶನ್ ಅವ್ರನ್ನ ಕಲಾವಿದನಾಗಿ ಮೊದಲು ನೋಡೋದು.
ಹಲೋ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ vijayavani Digital, ನಾನು ರೋಜಾ ಮನು ಪಾಟೀಲ್. ದರ್ಶನ್ ಸದ್ಯಕ್ಕೆ ಆರೋಪಿ ಸ್ಥಾನದಲ್ಲಿದ್ದಾರೆ. ಈಗ ನಾನು ಅವ್ರ ಪರವಾಗೇ ಇದ್ದೀನಿ. ಇನ್ ಕೇಸ್ ಅವರು ಅಪರಾಧಿ ಅಂತ ಪ್ರೂವ್ ಆದರೂ ಕೂಡ ನಾನು ಅವ್ರ ಪರವಾಗೇ ಇರ್ತೀನಿ ಅಂತ ಹೇಳ್ತಾ ಇದ್ದಾರೆ, ತುಂಬಾ ಗಟ್ಟಿ ಧ್ವನಿಯಲ್ಲಿ ಕಾನ್ಫಿಡೆಂಟ್ ಆಗಿ. ಯಾರು ಅಂತ ಕೇಳ್ತಾ ಇದ್ದೀರಾ? ಹೌದು, ರಾಜಕೀಯ ನಾಯಕಿ, ಹಿರಿಯ ಕಲಾವಿದೆಯಾದಂತಹ the very beautiful Bhavana Ramanna ಅವರು ನನ್ನ ಜೊತೆಗಿದ್ದಾರೆ. ಮ್ಯಾಮ್ ನಮಸ್ತೆ.
ನಮಸ್ತೆ, thank you.
ತುಂಬ ಗಟ್ಟಿ ಧ್ವನಿಯಲ್ಲಿ ತುಂಬ ಕಾನ್ಫಿಡೆಂಟಾಗಿ ಹೇಳ್ತಾ ಇದ್ದೀರಾ, ನಾನು ದರ್ಶನ್ ಪರ ನಿಲ್ತೀನಿ ಅಂತ ಹೇಳ್ಬಿಟ್ಟು. ಒಂದಷ್ಟು ಕುತೂಹಲದ ಜೊತೆಗೆ ಆಶ್ಚರ್ಯ, ಎಕ್ಸ್ಕ್ಲಮೇಟರಿ ಮಾರ್ಕ್ ಬರ್ತಾ ಇದೆ, ಯಾಕೆ ಅಂತ ಕ್ವಶನ್ಸ್ ಬರ್ತಾ ಇದೆ. ಯಾಕೆ ಮ್ಯಾಮ್
ಕಾನ್ಫಿಡೆಂಟ್ ಅನ್ನೋಕ್ಕೆ ಎಸ್ I am confident ಅನ್ನೋಕ್ಕಿಂತ ಹೆಚ್ಚಾಗಿ ನನಗೆ ಯಾವುದೇ ರೀತಿಯಾದ ಮನಸ್ಸಿನಲ್ಲಿ ಗೊಂದಲಗಳಿಲ್ಲದೆ ನಾನು ಹೇಳ್ತಾ ಇರೋದು. ಅದು ಕಾನ್ಫಿಡೆಂಟ್ ಅಂತ ಬಿಂಬಿಸೋದು I don't know how much it's right. ಆದರೆ ನನಗೆ ಯಾವ ಗೊಂದಲವೂ ಇಲ್ಲ ಈ ಮಾತುಗಳನ್ನು ಆಡಲಿಕ್ಕೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ದರ್ಶನ್ ಪರ ನಿಲ್ತಾ ಇದ್ದೀರಾ ಅಪರಾಧಿ ಆದಾಗಲೂ ಕೂಡ ಅಂತ ಹೇಳಿದಾಗ ಒಂದಷ್ಟು ಪ್ರಶ್ನೆಗಳು ಬರುತ್ತೆ. ನೀವು ಒಬ್ಬ ಹೆಣ್ಣಾಗಿ renukaswamy ಅವರ ಕುಟುಂಬಕ್ಕೆ ಬಂದರೆ 5 months pregnant lady she is, so ಅವರ ಪರವಾಗಿ ನಿಲ್ಲಬೇಕು ಅಂತ ನಿಮಗೆ ಅನಿಸ್ತಾ ಇದೆಯಾ? ಎಲ್ಲೂ ಅನ್ಸ್ಲಿಲ್ವಾ?
ಅದೇನು ನಾನು ಪ್ರತ್ಯೇಕವಾಗಿ ಹೇಳೋ ಅಂಥದ್ದೇನು ಅವಶ್ಯಕತೆ ಇಲ್ಲ. ಯಾಕಂದರೆ ಯಾವುದೇ ವಿಷಯದಲ್ಲಿ ಹೆಣ್ಣು ಅಥವಾ ಹೆಣ್ಣು ಮಕ್ಕಳು ಅಂತ ಬರುವಾಗ ಪರವಾಗಿ ನಿಲ್ಲೋ ಅಂಥ ಪ್ರಶ್ನೆಯೇ ಇಲ್ಲ. Anybody can approach me, ಅದು ಎಲ್ಲರಿಗೂ ಗೊತ್ತಿದೆ. ಇನ್ಫ್ಯಾಕ್ಟ್ ನಂಗೆ ಚಿತ್ರದುರ್ಗನೇ ಅವತ್ತು ಒಂದು ಚಾನಲ್ ಅವರು ಸಹ ಅದನ್ನು ಹೇಳಿದರು, ಪ್ರಸ್ತಾಪ ಮಾಡಿದರು, ನೀವು ಚಿತ್ರದುರ್ಗದವರೇ ಆಗಿದ್ದೀರಾ ಅಂತ. ನಾನು ಚಿತ್ರದುರ್ಗದ ಹೆಣ್ಣು ಮಗಳೇ ಸಹ. ನನ್ನ ತಂದೆ ಅಲ್ಲಿಯವರೇ, ಮೂಲ ನನ್ನ ತಂದೆ ಚಿತ್ರದುರ್ಗದವರು.
ಹಾಗಾಗಿ ಅಲ್ಲಿರೋರಿಗೆ ಸಾಮಾನ್ಯ ಎಲ್ಲರಿಗೂ ಗೊತ್ತಿದೆ. ಆಮೇಲೆ ನನ್ನ ಕಾಂಟ್ಯಾಕ್ಟ್ ನಂಬರ್ ಸಹ ಚಿತ್ರದುರ್ಗದಲ್ಲಿರೋರ ಹತ್ರ ಎಲ್ಲ ಹೆಂಗಸ್ರ ಹತ್ರನೂ ನನ್ನ ನಂಬರೂ ಇದೆ. ಹಾಗೇನಾದ್ರೂ ನನ್ನನ್ನು ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಮಾಡಬೇಕು. ಅದು ಒಂದು. ಆದರೆ ಗರ್ಭಿಣಿ ಅಂತ ಬರುವಾಗ ಒಂದು ಗಂಡನನ್ನು ಕಳ್ಕೊಂಡಾಗ ಅವಳ ಮನಸ್ಥಿತಿ ಏನಿರಬಹುದು ಅದನ್ನು ಅರ್ಥ ಮಾಡ್ಕೊಳ್ಳುವಂತಹ ಒಂದು ಮನಸ್ಸು ಖಂಡಿತವಾಗ್ಲೂ ನನಗಿದೆ. ಎಲ್ಲದಕ್ಕಿಂತ ಮಿಗಿಲಾಗಿ ಅವಳಿಗೀಗ ಬೇಕಾಗಿರೋದು ಒಂದು ಮಾನಸಿಕವಾದಂತಹ ಸ್ಥೈರ್ಯ, ಒಂದು ಒಳ್ಳೆಯ ವಾತಾವರಣ, ಮತ್ತು ಆ ಮಗುಗೆ ಪೋಷಣೆಯನ್ನು ಕೊಡುವಂತಹ ಎಲ್ಲ ಅವಳ ಆರೋಗ್ಯದ ಸ್ಥಿತಿಯಲ್ಲಿ ಇದಾಗಿರಬೇಕೆನ್ನೋದು. It should be in a nice way that she can really give all her nutritions to the baby, ಎಲ್ಲದೂ ಇರಬೇಕು. ಹಾಗಾಗಿ ಅವಳ ಮಾನಸಿಕ ಸ್ಥಿತಿಯನ್ನು ತುಂಬ ಚೆನ್ನಾಗಿ ಇಟ್ಕೊಳ್ಬೇಕಾಗಿರೋದು ಇವಾಗ ತುಂಬ ಮುಖ್ಯ ಇರುತ್ತೆ. ಇದನ್ನೆಲ್ಲ ಹೇಳಬಹುದು. ನಾನು ಆರೈಕೆ, ನಾನು ಯಾವಾಗಲೂ ಅಂದ್ಕೊಳ್ಳೋದು ಇತ್ತೀಚಿನ ದಿನಗಳಲ್ಲಿ ಆರೈಕೆ ಅನ್ನೋ ಪದನೇ ಕಳೆದು ಹೋಗಿದೆ. ಎಲ್ಲಿ ಯಾರು ಇವತ್ತು ಆರೈಕೆ ಅನ್ನೋದು ಯಾರೂ ಇದು ಮಾಡಲ್ಲ. ಒಂದು ತಲೆನೋವು ಬಂದರೂ ತಕ್ಷಣ ಒಂದು ಡೋಲೋ ತೊಗೊಂಡು ಬಿಡೋದು, ಜ್ವರ ಬಂದರೆ ತೊಗೊಳ್ಳೋದು. So it is not about ಆರೈಕೆ. ಆರೈಕೆ ತುಂಬ ಮುಖ್ಯ ಅನ್ನೋದು ನನಗನ್ಸುತ್ತೆ. ಆ ನಿಟ್ಟಿನಲ್ಲಿ ಖಂಡಿತವಾಗ್ಲೂ ಅವ್ರು ಇಲ್ಲಿ ಬರ್ತಾರಂದ್ರೂ ಸಹ ನಾನು ಆರೈಕೆ ಮಾಡಲಿಕ್ಕೆ ಸಹ ಸಿದ್ಧಳಿದ್ದೀನಿ ಅಂತ ಹೇಳ್ಬೋದು.
ಇನ್ನು ನೀವು ದರ್ಶನ್ ಸರ್ ಜೊತೆಗೆ ಕೆಲಸ ಮಾಡಿದ್ದೀರಾ, ಚಿಂಗಾರಿ ಮೂವಿಲಿ ಸ್ಕ್ರೀನ್ ಶೇರ್ ಮಾಡಿದ್ದೀರಾ. ನೀವು ಕಂಡ ದರ್ಶನ್, ಈಗಿರುವಂತಹ ದರ್ಶನ್ ಪರಿಸ್ಥಿತಿ ಬಗ್ಗೆ ಹೇಳ್ತಾ ಹೋಗೋದಾದ್ರೆ?
ಈಗಿರುವಂತಹ ಪರಿಸ್ಥಿತಿ ಬಗ್ಗೆ ನಾನು ಹೇಳೋಕ್ಕಾಗಲ್ಲ, ಯಾಕಂದರೆ ಅದಕ್ಕೂ ಇದಕ್ಕೂ ಕಂಪ್ಯಾರಿಸನ್ ಇಲ್ಲ. ಇದು ಪ್ರತ್ಯೇಕವಾದಂತಹ ಇದು ವಸ್ತುಸ್ಥಿತಿ. ದರ್ಶನ್ ಅವರ ಪರ್ಸನ್ಯಾಲಿಟಿ ಬಗ್ಗೆ ಹೇಳಬೇಕಂದ್ರೆ ನಾನು ಸಾಕಷ್ಟು ನಾನಿವಾಗ ಅಂದ್ಕೊಳ್ತಾ ಇದ್ದೆ, ಅವ್ರು ಇನ್ನೂ ನಾನು ಅವರು ಸಿನಿಮಾ ತೆರೆ ಹಂಚ್ಕೊಂಡಾಗ ಅವ್ರು ಇನ್ನೂ ಹೀರೋ ಆಗೇ ಬಂದಿರಲಿಲ್ಲ. ಅಲ್ಲಿಗೆ ನಾವು ಏನಿಲ್ಲ ಅಂದರೂ ಒಂದು 22 ವರ್ಷದಿಂದ ಆದರೂ ನಾನು ನೋಡಿದ್ದೀನಿ ಅವ್ರನ್ನ, ಪರಿಚಯಸ್ಥರಿದ್ದಾರೆ ಅಂತ ಹೇಳ್ಬೋದು. ಇಷ್ಟೂ ವರ್ಷದಲ್ಲಿ ನನಗೆ ಯಾವತ್ತಾದರೂ ನನ್ನೆದುರಿಗಾಗಲಿ ಅಥವಾ ನನ್ನನ್ನೇ ಆಗಲಿ ಯಾವತ್ತೂ ಒಂದು ಅಸಭ್ಯ ರೀತಿಯಿಂದ ಮಾತನಾಡಿಸಿರೋದಾಗಲಿ ಅಥವಾ ವರ್ತನೆ ಮಾಡಿರೋದು ನನ್ನೆದುರಲ್ಲಿ ಅದು ನನಗೆ ಕಂಡು ಬಂದಿಲ್ಲ ಒಂದು. ಆಮೇಲೆ ತುಂಬ ಮುಖ್ಯವಾದದ್ದು ಏನಪ್ಪ ಅಂತ ಹೇಳಿದ್ರೆ, basically he is a very shy natured person. ತುಂಬ ನಾಚಿಕೆ ಸ್ವಭಾವದವರು, ಹೆಚ್ಚು ಮಾತಾಡಲ್ಲ. ಅದು ಎಲ್ಲೇ ಆದರೂ ನಾವು ಸ್ಟೇಜಲ್ಲೂ ನೋಡಿರ್ತೀವಿ, ಒಂದು ಎರಡೇ ಅವ್ರು ಮಾತಾಡಿರೋದೇ ಅದಾಗಲೇ ಇದಾಗಿದೆ ವಿನಃ. But normally he is not the one who gives a long speech ಅಥವಾ ತುಂಬ ಮಾತಾಡೋದು ಅಥವಾ ನಾವೇ ಸೇರಿಕೊಂಡಾಗಲೂ ಅವರೇ ಕರೆದು ಮಾತಾಡ್ಸೋದು ಅದೆಲ್ಲ ಇಲ್ಲ. He will be there on his own. ಯಾರಾದರೂ ಇದ್ದರೆ ಹೋಗಿ ಮಾತಾಡಿಸ್ಬೋದು. ಆಮೇಲೆ ತುಂಬ ನಿಧಾನದಲ್ಲಿ, ನಾನು ಸ್ವಲ್ಪ ಅದಕ್ಕೆ ತದ್ವಿರುದ್ಧವಾಗಿರೋಳಂತವಳು, ನಾನು ಸ್ವಲ್ಪ ಎಕ್ಸ್ಟ್ರೋವರ್ಟ್. ನಾನು ಯಾರಾದರೂ ಕಂಡ್ರೆ ಸಾಕು ಜೋರಾಗಿ ಕಿರ್ಚಿ ಅಲ್ಲೇ ಹೊಡೆದು ಪಟಾನಂತ ಕೊಟ್ಟು ಬೆನ್ನ ಮೇಲೆ ಮಾತಾಡ್ಸೋದು, ಅದು ನಂತರ ನಾನು ಆ ಥರ ಇದ್ದೀನಿ. But he is just not that. ಇಷ್ಟು ಅವರ ಪರ್ಸನಾಲಿಟಿ ಬಗ್ಗೆ ನಾನು ಹೇಳಬಹುದು.